Hi friends, welcome back to Luckyumesh eighty four channel. So ನಾನು ಮತ್ತೊಮ್ಮೆ ಶ್ರೀ ಮಂಜುನಾಥ cars ಬಂದಿದ್ದೀನಿ. ಯಾಕೆ ಅಂತಂದ್ರೆ ಇದು ಆಷಾಢ ಮಂತು, ಆಷಾಢ ಆಷಾಢ ಅಲ್ವಾ? ಆಷಾಢ ಅಂತಂದ್ರೆ ನಮ್ಮ ವೀಕ್ಷಕರು ವೆಯ್ಟ್ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಆಷಾಢಗೆ ಒಂದು ಆಫರ್ ಇರುತ್ತೆ, ಎಲ್ಲ ಇರುತ್ತೆ. ಹಾಗಾಗಿ ನಾನು ಇವತ್ತು ಏನಂದ್ರೆ ಶ್ರೀ ಮಂಜುನಾಥ ಕಾರ್ಸ್ ಬಂದಿದ್ದೀನಿ. ಬನ್ನಿ, ಫಸ್ಟ್ ಆಫ್ ಆಲ್ ನಮ್ಮ ಹೇಮಂತ್ ಸರ್ ಇದ್ದಾರೆ. ಹೇಮಂತ್ ಸರ್ ಬನ್ನಿ.
ನಮಸ್ತೆ.
ಸರ್ ಹೇಗಿದ್ದೀರಾ?
Fine sir, ನೀವು ಹೇಗಿದ್ದೀರಾ?
ಸೊ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೀನಿ ಸರ್, ಹೇಗಿದೆ?
ತುಂಬಾ ರೆಸ್ಪಾನ್ಸ್ ಬಂತು. ಆಲ್ಮೋಸ್ಟ್ ಅಲ್ಲಿ ಸ್ಟಾಕ್ ಖಾಲಿ ಆಗಿ ತಿರ್ಗಾ ಹೊಸ ಸ್ಟಾಕ್ ತಂದಿದ್ದೀವಿ.
ತುಂಬಾ ತುಂಬಾ thanks sir. ಇದೇ ನಾನು ಬೇಕಾಗಿರುತ್ತೆ ಸರ್ ಇಂಥವ್ರಿಗೆ ಈ ತರ.
ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ ಸರ್.
ಹಾ ಹಾ ಆಯ್ತು.
ಬಟ್ ಕ್ವಾಲಿಟಿ ಗಾಡಿನೂ ಕೊಡ್ತಾ ಇದೀವಿ, ನಿಮ್ ಕಡೆಯಿಂದನೂ ಕಸ್ಟಮರ್ ರೆಸ್ಪಾನ್ಸ್.
ಆಷಾಢ ಮಂತ್ ಸ್ಟಾರ್ಟ್ ಆಗಿದೆ, ಫಸ್ಟ್ ವೀಕ್. ಸೊ ಹೇಗೆ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ?
ಸರ್, ಪ್ರೀಮಿಯಂ ಸೆಗ್ಮೆಂಟ್ ಗಾಡಿಗಳು ಲಾಸ್ಟ್ ಟೈಮ್ ಇರಲಿಲ್ಲ.
ಓಕೆ
ಈ ಸತಿ ನಮ್ಮ ಹತ್ರ ಪ್ರೀಮಿಯಂ ಸೆಗ್ಮೆಂಟ್ ಗಾಡಿಗಳನ್ನು ಪರ್ಚೇಸ್ ಮಾಡಿದ್ದೀವಿ.
ಫೈನ್ ಸರ್.
ಸೊ ನಿಮ್ಗೆ ಹೋಗ್ತಾ ಹೋಗ್ತಾ ಮುಂದೆ ನಾನು ವಿಡಿಯೋದಲ್ಲಿ ಅದನ್ನ ಏನಿದೆ ಅದ್ರ ಡೀಟೇಲ್ಸು, ಅದ್ರ ಪ್ರೈಸು, ಅದ್ರ ಕೊಟೇಶನ್ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ಸರ್.
ಓಕೆ ಹಾಂ ಏನು ಬರುತ್ತೆ?
ಕೊಟ್ಟಿಗೆಪಾಳ್ಯ ಸಿಗ್ನಲ್ ಹತ್ರ ಶ್ರೀಗಂಧದ ಕಾವಲು ಪಿ ಯು ಕಾಲೇಜ್ ಇದೆ, ಒಕ್ಕಲಿಗರ ಸಂಘದ ಪಿ ಯು ಕಾಲೇಜ್ ಇದೆ.
ಓಕೆ.
Exact dead opposite sir, Shri Manjunatha car ಅಂತ ನಮ್ಮ ಶೋರೂಮ್ ಹೆಸರು.
ಹಾಗೆ ಫ್ರೆಂಡ್ಸ್, ಏನಂತಂದ್ರೆ ನಿಮ್ಗೆ ಏನಾದ್ರು ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಏನ್ ಕೆಳಗಡೆ ಬರ್ತಾ ಇದೆಯಲ್ಲ ನಂಬರ್, ನೀವು ಫೋನ್ ಮಾಡಿದ್ರೆ ಹೇಮಂತ್ ಸರ್ ನಿಮಗೆ ಕರೆಕ್ಟ್ ಆಗಿ ಅಡ್ರೆಸ್ ಎಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ಬೋದು. ಯಾವ ಸೆಗ್ಮೆಂಟ್ ಗಾಡಿಗಳಿದೆ ಸರ್ ಇವತ್ತು?
Sir, starting from one point five lakhs ಇಂದ up to thirty thirty five lakhs ವರೆಗೂ ಇದೆ.
One point five lakh ಎಲ್ಲ ಲೋ ಮಾಡಲ್ ಇಲ್ಲ.
ಲೋ ಮಾಡೆಲ್ ಇಂದ ಹಿಡಿದು ನಿಮ್ಗೆ ಪ್ರೀಮಿಯಂ ಸೆಗ್ಮೆಂಟ್ ವರೆಗೂ ಎಲ್ಲಾ type varieties, petrol, diesel ಎರಡು ವೆರೈಟಿಲೂ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ನಿಮಗೆ ಇಂಟ್ರೊಡಕ್ಷನ್ ಮಾಡ್ತಾ.
okay ಫೈನ್ ಸರ್. ಹಾಗೆ ಲೋನ್ ಬಗ್ಗೆ ಏನಾದ್ರು?
Sir, eighty percent loan as usual, eighty percent loan, rural market seventy percent loan.
So all over Karnataka all over India ನೀವು so
All over ಇಂಡಿಯಾನೇ ಮಾಡಿಸ್ಕೊಂತೀನಿ sir. Tamil Nadu, Andhra. Last time ಅಲ್ಲಿ ಎರಡು ಕಸ್ಟಮರು ತಮಿಳ್ನಾಡು ಅವ್ರು ಬಂದಿದ್ರು. Maximum single owner sir.
Okay, mention ಮಾಡ್ಬೇಕು ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಶೋರೂಮ್ ಇರುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ಯಾರೆಲ್ಲ ಗಾಡಿ ನೋಡ್ತಾ ಇದ್ರಲ್ಲ, ನಮ್ಮ ಬೆಂಗಳೂರಲ್ಲೇ ಆಗಿರ್ಬೋದು, ಎಲ್ಲ ಔಟ್ ಆಫ್ ಬೆಂಗಳೂರಲ್ಲೇ ಆಗಿರ್ಬೋದು, ಯಾರೆಲ್ಲ ಇರೋದನ್ನ ಡೈರೆಕ್ಟ್ ಆಗಿ ನೀವು ಶೋರೂಮ್ ಬಂದು ಗಾಡಿಗಳು ನೋಡ್ಬೋದು. ಹಾಗಾಗಿ ಇವತ್ತು ಯಾವ ಗಾಡಿಗಳಿದೆ ಅಂತ ಎಷ್ಟು first stock?
Sir, fifty plus.
Fifty fifty plus ಕಾರುಗಳಿದೆ ಅಂತ ಹೇಳ್ತಿದ್ದಾರೆ. ಬನ್ನಿ ಸ್ನೇಹಿತರೆ, ಯಾವ್ಯಾವ ಗಾಡಿಗಳಿದೆ, ಏನೇನಿದೆ ಪ್ರತಿಯೊಂದು ತಿಳ್ಕೊಳ್ಳೋಣ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದೀರ ನಮ್ಮ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಗಳಿಗೆ, ಫ್ಯಾಮಿಲಿ ಮೆಂಬರ್ಸ್ ಗಳಿಗೆ ಶೇರ್ ಮಾಡಿ ವಿಡಿಯೋನ ಅಂತ ಹೇಳ್ತಾ, ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಪ್ರೀಮಿಯಂ ಗಾಡಿ ನಮ್ಮ ಶೋರೂಮ್ ಅಲ್ಲಿ ಫಸ್ಟ್ ಗಾಡಿ ಬಂದಿರೋದು ಇದು Skoda Kodiaq four into four automatic, two thousand eighteen model, eighty six thousand showroom history driven sir,
Yes sir. So eighty six thousand driven, yes sir.
with ten air bags,
So with ten years back sir, ಏನು ಕೋಟ್ ಮಾಡ್ತಾ ಇದ್ದೀರಿ sir?
fully loaded sir.
Yes sir.
ಇದು ಆನ್ ರೋಡ್ ಪ್ರೈಸ್ ಬಂದು ಫಿಫ್ಟಿ ಫೈವ್ ಲ್ಯಾಕ್ಸ್ ಇದೆ ಹೊಸದು.
ಓಕೆ
ನಮ್ಮ ಶೋರೂಮ್ ಅಲ್ಲಿ ಟ್ವೆಂಟಿ ಫೈವ್ ಲ್ಯಾಕ್ಸ್ ಕೊಟ್ ಮಾಡಿದೀವಿ. Final to final ನಿಮ್ Showroom ಕಡೆಯಿಂದ ಆಷಾಢ ಸ್ಪೆಷಲ್ ಅಂತ Twenty four lakhs close ಮಾಡ್ಕೊಡ್ತೀನಿ sir.
Okay sir. ಹಾಂ sir. So twenty four ಲ್ಯಾಕ್ಸ್ಗೆ ಒಂದು ನೀವು ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಒಂದು ಪ್ರೀಮಿಯಂ ಸೆಗ್ಮೆಂಟ್ ಗಾಡಿ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ತುಂಬಾನೇ ಚೆನ್ನಾಗಿದೆ ಮತ್ತೆ ವೆರಿ ವೆರಿ ಗುಡ್ ಮೇಂಟೆನೆನ್ಸ್ ಗಾಡಿ ಅಂತಾನೆ ಹೇಳ್ಬೋದು sir. Final so eight seater, final to final ಏನು ರೇಟ್ ಮಾಡ್ಬೋದು ಸರ್ ಗಾಡಿ?
Eight seaters sir, twenty four lakhs. ನೋಡೋಣ, ನಿಮ್ ಚಾನಲ್ ಕಡೆಯಿಂದ ಬರಲಿ ಸರ್, ಇನ್ನೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀನಿ sir.
ಹಾಂ ಸರ್.
Sir, slightly second premium ಗಾಡಿ ನಮ್ಮ ಶೋರೂಮ್ ಅಲ್ಲಿ Audi Q five automatic diesel variant sir.
So ಸ್ನೇಹಿತರೆ, yes sir, okay yes sir, okay sir,
Sir, one lakh kilometre driven ಆಗಿದೆ.
okay
ಹದಿಮೂರುವರೆ ಲಕ್ಷ ನಾವು ಪ್ರೈಸ್ ಕೊಟೇಶನ್ ಕೊಡ್ತಾ ಇದೀವಿ.
thirteen lakh fifty thousand. Yes sir, yes sir.
Thirteen lakh fifteen thousand sir.
Owner sir?
Sec ಮೂರನೇ ಓನರ್ ಆಗಿದೆ
Okay, loan ಎಷ್ಟಾಗ್ಬೋದು ಸರ್ ಗಾಡಿಗೆ?
ಸರ್. ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ ಸರ್ ಇದು ಗಾಡಿ.
ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ. Insurance?
Insurance running
Okay sir, final to final rate ಹೇಳಿ ಸರ್ ಗಾಡಿಗೆ.
sir. Twelve point five lakhs final sir.
So twelve point five lakh final ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನೋಡ್ತಾ ಇದ್ದಾರೆ, ಆಡಿ ಇದೆ ನಿಮಗೆ. ಡೈರೆಕ್ಟಾಗಿ ಬಂದು ನೋಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಗಾಡಿ. ನೀವು ಔಟ್ಲುಕ್ ನೋಡ್ತಾ ಇರ್ಬೋದು, ಯಾವುದೇ ಡೆಂಟಸ್ ಆಗಲಿ ಸ್ಕ್ರಾಚಸ್ ಆಗಲಿ ಇಲ್ಲ. Tyre condition eighty eighty percent ಇದೆ, ಅಲಾಯ್ ವೀಲ್ ಇದೆ. ಒಂದು ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು. Automatic, first of all automatic ಗಾಡಿ ಗಾಡಿ ಇದೆ. ಯಾರಾದರೂ ನೋಡ್ತಾ ಇರೋ ಒಳ್ಳೆ ಸೆಗ್ಮೆಂಟಲ್ಲಿ ಗಾಡಿ, ನೀವು ಡೈರೆಕ್ಟಾಗಿ ಬಂದು ಮಾತಾಡ್ಬೋದು ಅಲ್ವಾ sir?
Right sir, ಖಂಡಿತ sir. Sir, Skoda Kodiaq Style four into four seven seater vehicle sir, with ten air bags, ten air bags, eighty to ninety percent tyres ಇದೆ sir.
Yes sir, okay, yes sir, with ten air bags. Yes sir, okay sir,
Eighty six thousand showroom history driven sir ಗಾಡಿ.
eighty six thousand driven. Yes sir.
ಹಾಂ ಸರ್, ಇಂಟೀರಿಯರ್ ಎಲ್ಲ ಶೋರೂಮ್ ಅಲ್ಲೇ ನಿಮ್ಗೆ ಏನು ಚೇಂಜಸ್ ಮಾಡದೆ ಇಲ್ದಿರೋ ತರ ಕೊಟ್ಬಿಟ್ಟಿದ್ದಾರೆ ಸರ್.
Interior ಬಗ್ಗೆ ಹೇಳೋದಾದ್ರೆ ಸರ್?
ವಿತ್ ಏರ್ ಬ್ಯಾಗ್ಸ್ ಇರುತ್ತೆ ಸರ್.
ವಿತ್ ಎಷ್ಟು ಏರ್ ಬ್ಯಾಗ್ಸ್ ಇದೆ ಅಂದ್ರೆ sir?
Sir, ten air bags
So interior ನೀವು ನೋಡ್ತಾ ಇದ್ರಲ್ಲ friends, very good cushion seat ಇದೆ ಮತ್ತೆ ಲೆದರ್ ಸೀಟು ನೀವು ತುಂಬಾನೇ ಚೆನ್ನಾಗಿದೆ. ವೆಲ್ ಮೇಂಟೈನ್ ಇಂಟೀರಿಯರ್ ಅಂದ್ರೆ ಪ್ರೈಸ್ ಏನು ಮಾಡ್ತೀರಾ ಸರ್ ಫೈನಲ್ ಗಾಡಿ ಇದು?
ಸರ್. ಇದು ಆನ್ ರೋಡ್ ಶೋರೂಮ್ ಪ್ರೈಸ್ ಬಂದು ಹೊಸದು fifty five to fifty six lakhs ಇದೆ.
okay ಓಕೆ ಸರ್, ಹಾಂ.
ಸೊ ಸೆಕೆಂಡ್ಸ್ ಆಗಿರೋದ್ರಿಂದ ಅರ್ಧ ರೇಟ್ಗಿಂತ ಕಮ್ಮಿ ರೇಟಲ್ಲಿ ಕೊಡ್ತೀನಿ sir.
So ಇನ್ನೊಂದು ರೈಟ್ ಹೇಳಿ ಸರ್ ನಮ್ಮ ಹೆಸರಿಗೋಸ್ಕರ.
Sir, final to final twenty five lakhs ಅನ್ಕೊಂಡಿದೆ, twenty four lakhs final ಮುಗಿಸ್ಕೊಡ್ತೀನಿ sir,
okay, twenty four ಲ್ಯಾಕ್ಸಕ್ಕೆ ಒಂದು ಹೈ ಪ್ರೀಮಿಯಂ ಗಾಡಿ ಸಿಗ್ತಾ ಇದೆ ಸ್ನೇಹಿತರೆ. ಯಾರಾದರೂ ನೋಡ್ತಾ ಇರೋದೇ ಫೋರ್ ಇಂಟು ಫೋರ್ ನೀವು ನೋಡ್ತಾ ಇರ್ಬೋದು.
with four into four sir.
ತುಂಬಾನೇ ವೆಲ್ ಮೇಂಟೈನ್ ಗಾಡಿ, ಸ್ಕೋಡಾ ಗಾಡಿ ಯಾರಾದ್ರು ನೋಡ್ತಾರೆ ಡೈರೆಕ್ಟಾಗಿ ಬಂದು ಶೋರೂಮ್ ಮಾತಾಡಿದ್ರೆ ಇದು ಕೂಡ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂದರೆ ನಾವು ಹೇಳ್ಬೋದು.
Luxury vehicle Innova Crysta, highly demanded ಗಾಡಿ, V variant, ಬರೀ ಐವತ್ತು ಸಾವಿರ ಓಡಿದೆ ಸರ್ ಗಾಡಿ.
ಹಾಂ sir, okay, yes sir, right sir. ಜಸ್ಟ್ ಫಿಫ್ಟಿ ತೌಸಂಡ್ ಅಷ್ಟೇ ಡ್ರಿವನ್ ಆಗಿರೋದು. Yes sir,
ಹೌದು ಸರ್, ನೀವು ಕ್ವಾಲಿಟಿ ವೈಸಲ್ಲಿ ನೋಡ್ಕೊಂಡು ಹೋಗ್ಬೋದು.
ಓಕೆ ಸರ್. ಇಂಟೀರಿಯರ್ ಬಗ್ಗೆ ಫೀಚರ್ ಹೇಳೋದಾದ್ರೆ?
ಇಂಟೀರಿಯರ್ ಎಲ್ಲ ಶೋರೂಮ್ ಇದೆ ಸರ್, ಏನು ಎಕ್ಸ್ಟ್ರಾ ಫೀಚರ್ಸ್ ಹಾಕಿಲ್ಲ ಅವರು
ಸೊ ಲೆದರ್ ಸೀಟ್ ಇದೆ ಸರ್. ಎಷ್ಟು ಏರ್ ಬ್ಯಾಗ್ ಬರುತ್ತೆ ಗಾಡಿ?
ಸರ್. ಇದು two air bag sir.
Two air bag sir. ನೀವು ತುಂಬಾನೇ ಇಂಟೀರಿಯರ್ ವೆಲ್ ಮೇಂಟೈನ್ ಆಗುತ್ತೆ. ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
ಸರ್, ನಾ ಟ್ವೆಂಟಿ ಲ್ಯಾಕ್ಸ್ ನಾವು ಹೇಳ್ತಾ ಇರೋದು.
ಓಕೆ, ಹಾಂ ಹಾಂ, okay, final to to nine nineteen lakhs ಆಗ್ತಾ ಇದೆ ಸ್ನೇಹಿತರೆ.
ವಿ ವೇರಿಯಂಟು ಲೆಸ್ ಡ್ರಿವನ್ ಆಗಿರೋದ್ರಿಂದ final to final nineteen lakhs ಮುಗಿಸ್ಕೊಡ್ತೀನಿ sir. Nineteen lakhs.
ಗಾಡಿ ಯಾವುದೇ ಆಕ್ಸಿಡೆಂಟ್ ಇಲ್ಲ ಅಂತಲೇ ಹೇಳ್ಬೋದು. Total accident free vehicle. Tyre condition ನೋಡಿದ್ರೆ fifty fifty five percent tyre condition ಇದೆ. ವೆಲ್ ಮೇಂಟೈನ್ ಗಾಡಿ. ಹಾಗೆ ಯಾರಾದ್ರು ನೋಡ್ತಾರೆ ಡೈರೆಕ್ಟಾಗಿ ಬಂದು ಮಾತ್ರ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂದರೆ. ಹಾಂ sir,
Low budget ಅಲ್ಲಿ ನೋಡ್ತಾ ಇದ್ರೆ so twelve ಮಾಡಲು ಇನೋವಾ ಇದೆ, second owner, one lakh sixty five thousand driven ಆಗಿದೆ sir.
yes sir, yes sir, okay sir,
V variant.
V variant sir.
ಹಾಂ sir.
Kilometre ಎಷ್ಟು ಡ್ರಿವನ್ ಆಗಿದೆ sir?
Sir one lakh sixty five thousand showroom history sir.
Sir owner?
Second owner
Second owner sir. ಗಾಡಿ ಪ್ರೈಸ್ ಏನು ಮಾಡ್ತಾ ಇದ್ದೀರಾ?
sir. Eight lakhs quote ಮಾಡ್ತಾ ಇದೀವಿ.
Okay
Final to final seven point five lakhs ಕೊಡ್ತೀನಿ ಸರ್.
ಸೆವೆನ್ ಸರ್ ಲೋನ್ ಹಾಕೋದಾ ಗಾಡಿ ಮೇಲೆ?
ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ sir. Sixty six lakhs six point five lakhs ವರೆಗೂ ಲೋನ್ ಮಾಡ್ಕೊಡ್ತೀನಿ
ಸ್ನೇಹಿತರೆ, ಗಾಡಿ ವೆಲ್ ಮೇಂಟೈನ್ ಆಗಿದೆ, ಆಕ್ಸಿಡೆಂಟ್ ಟೋಟಲ್ ಫ್ರೀ ಅಂತ ಇದೆ. ಯಾರಾದ್ರೂ ಹಾಗೆ ನೋಡ್ತಾ ಇದ್ದಾರೆ, ಸೆವೆನ್ ಸೀಟರ್ ಗಾಡಿ ಯಾರು ನೋಡ್ತಾ ಇದ್ದಾರೆ, ಟೊಯೋಟಾ ಇನೋವಾ ಒಂದು ಬೆಸ್ಟ್ ಗಾಡಿ ಇದೆ. ಯಾರಾದ್ರೂ ಬಂದು ನೋಡೋದ್ರಿಂದ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಂತ ನಾವು ಹೇಳ್ಬೋದು.
ಸರ್. ತುಂಬಾ ಲೋ ಬಜೆಟ್ ಅಲ್ಲಿ ನೋಡ್ತಾ ಇದ್ರೆ ಸೆವೆನ್ ಸೀಟರ್ಸ್ Xylo two thousand ten model, second owner, ninety thousand driven, hundred percent tyres ಇದೆ sir, brand new tyres.
ಹಾಂ sir. Yes sir. Okay yes sir. Okay
ಗಾಡಿ ಒಂದು ಕಡೆ ಒಂದು ಡೆಂಟ್ ಇಲ್ಲ, ಒಂದು ಸ್ಕ್ರಾಚಸ್ ಇಲ್ಲ sir.
yes sir.
Fine and good quality vehicle
Okay sir. Sir interior ಬಗ್ಗೆ ಫೀಚರ್ ಹೇಳೋದಾದ್ರೆ?
sir. ಎಲ್ಲ ಶೋರೂಮ್ದೇ ಇದೆ ಸರ್, ನಾವು ಯಾವುದು ಚೇಂಜ್ ಮಾಡಿಸಿಲ್ಲ, ಆಫ್ಟರ್ ಮಾರ್ಕೆಟ್ ಯಾವುದು ಹಾಕಿಲ್ಲ.
ಶೋರೂಮ್ ಮೇಂಟೆನೆನ್ಸ್ ಅಂತ ಹೇಳ್ತಿದ್ದಾರೆ. ಹಾಂ ಹಾಂ So interior well maintain interior ಅಂತಲೇ ಹೇಳ್ಬೋದು.
ಶೋರೂಮ್ದೇ ವೆಲ್ ಮೇಂಟೈನ್ಡ್ ಗಾಡಿ ಸರ್ ಇದು.
ವೆರಿ ಗುಡ್ ಲುಕಿಂಗ್ ಗಾಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸರ್ ಪ್ರೈಸ್ ಏನು ಮಾಡ್ತೀರಾ?
ಸರ್ ಇದು ಫೋರ್ ಲ್ಯಾಕ್ಸ್ ನಾನು ಕೋಟ್ ಮಾಡ್ತಾ ಇದ್ದೀನಿ ಸರ್ ನಮ್ಮ ಶೋರೂಮ್ ಕಡೆಯಿಂದ.
ಓಕೆ.
ಆಷಾಢ ಸ್ಪೆಷಲ್ ಇರೋದ್ರಿಂದ three lakh fifty thousand final ಮುಗಿಸ್ಕೊಡ್ತೀನಿ sir.
So Ashadha special three lakh fifty thousand friends. ಯಾರಾದರೂ ನೋಡ್ತಾ ಇರೋ ಸ್ನೇಹಿತರೆ, ಡೈರೆಕ್ಟಾಗಿ ಬಂದು ನೋಡೋದ್ರಿಂದ ಜೈಲೋ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಂತ ನಾವು.
Sir Creta, Hyundai Creta diesel variant, S X executive ಇದು, With two air bags ಬರುತ್ತೆ.
ಹಾಂ sir. Okay yes sir. ಹಾಂ sir. Okay
Forty nine thousand kilometres driven ಆಗಿದೆ sir. Only forty nine thousand driven, single owner vehicle sir.
forty three. Okay sir. ಇಂಟಿ single sir interior feature ಬಗ್ಗೆ ಹೇಳೋದಾದರೆ?
Sir ಶೋರೂಮ್ದೇ ಇರೋದು ಸರ್ ಎಲ್ಲ, ಕಂಪ್ಲೀಟ್ ಶೋರೂಮ್ದೇ ಇರೋದು
ಸರ್ ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಅಂತ ಹೇಳ್ತಿದ್ದಾರೆ. So interior well maintain interior ಅಂತ. ಸರ್ ಏನು ಪ್ರೈಸ್ ಮಾಡ್ತೀರಾ ಗಾಡಿ?
ಸರ್. ಪ್ರೈಸಿಂಗ್ ಬಂದು ಸೆವೆಂಟೀನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ನಾವು ಹೇಳ್ತಾ ಇದೀವಿ, sixteen point nine final ಮುಗಿಸ್ಕೊಡ್ತೀನಿ sir.
Okay sixteen point nine final ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ.
Nine final.
ಕ್ರಿಟಾ ಹಾಗೆ ಯಾರಾದ್ರು ನೋಡ್ತಾ ಇದ್ದಾರೆ ಹೈ ಪ್ರೀಮಿಯಂ ಗಾಡೀಲಿ ಕ್ರಿಟಾ ಒಂದಿದೆ ಸ್ನೇಹಿತರೆ. ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ.
Brezza ಮಾರುತಿಲಿ ಫೈವ್ ಸೀಟರ್ ಸೆಗ್ಮೆಂಟ್ ಸ್ವಲ್ಪ ಹೈಯರ್ ಸೆಗ್ಮೆಂಟ್ ಅಲ್ಲಿ ನೋಡ್ತಾ ಇದ್ರೆ Brezza with showroom history one lakh ಓಡಿದೆ ಸರ್ ಗಾಡಿ.
ಹಾಂ ಸರ್. Yes sir. One lakh ಹೋಗಿ sir. Owner sir?
Second owner, Z D I top end sir ಗಾಡಿ.
So okay sir. Z A top end sir. Insurance sir?
Insurance ಎಲ್ಲ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಇದೆ.
Comprehensive insurance ಇದೆ ಸರ್. ಇಂಟೀರಿಯರ್ ಹಾಗೆ ನೋಡೋದ್ರೆ ಸ್ನೇಹಿತರೆ, interior well so ಆಫ್ಟರ್ ಮಾರ್ಕೆಟ್ ನೀವು ನೋಡ್ತಾ ಇರೋದು ಸೀಟು ಕಾಂಬಿನೇಷನ್ ಚೆನ್ನಾಗಿದೆ.
interior matching ಮಾಡಿದ್ದಾರೆ ಸರ್, ಆಫ್ಟರ್ ಮಾರ್ಕೆಟ್ ಹಾಕಿದ್ದಾರೆ
ನೀವು ನೋಡ್ತಾ ಇದ್ರಲ್ಲ, ವೆಲ್ ಮೇಂಟೈನ್ ಇಂಟೀರಿಯರ್ ಇದೆ, ತುಂಬಾನೇ ಚೆನ್ನಾಗಿದೆ. ಹಾಗೆ ನೀವು ಟೈರ್ ಕಂಡೀಷನ್ ಕೂಡ ಬ್ರಾಂಡ್ ನ್ಯೂ ಟೈರ್ಸ್ ಇದೆ, ಮತ್ತೆ ಅಲಾಯ್ ವೀಲ್ ಇದೆ, ನೀವು ನೋಡ್ತಾ ಇರ್ಬೋದು. ಸರ್ ಪ್ರೈಸ್ ಏನು ಮಾಡ್ತೀರಾ Brezza?
sir. Nine point five lakhs quote ಮಾಡ್ತಾ ಇದೀವಿ, eight point five lakhs final ಮುಗಿಸ್ಕೊಡ್ತೀನಿ sir, final deadline sir.
Okay so eight point five lakh final ಮಾಡ್ತಿದ್ದಾರೆ. ಹಾಗೆ ಯಾರಾದರೂ ಯಾರು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಬಂದು ನೋಡೋದ್ರಿಂದ ಬ್ರೀಜಾ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ನಾವು ಹೇಳ್ಬೋದು ಸರ್.
ಸರ್ ಇನ್ನೊಂದು Brezza mid variant V D I, ಸೆಕೆಂಡ್ ಓನರ್ ಇದೆ.
ಹಾಂ sir. okay ಹಾಂ ಸರ್. ಹಾಂ ಸರ್.
ಪ್ರೈಸಿಂಗ್ ಬಂದು ನಾನು ಸೆವೆನ್ ಲ್ಯಾಕ್ಸ್ ಕೋಟ್ ಮಾಡ್ತಾ ಇದ್ದೀನಿ ಸರ್ ಫೈನಲ್.
ಸೆವೆನ್ ಲ್ಯಾಕ್ ಕೊಟ್ಟು ಮಾಡ್ತಾ ಇದ್ದೀರಾ? Yes sir.
ಆಷಾಢ ಸ್ಪೆಷಲ್ ಆಗಿರೋದ್ರಿಂದ six point five lakhs final ಕೊಡ್ತೀನಿ sir.
ಹಾಂ ಹಾಂ Six pack nine lac ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ನೋಡ್ತಾ ಇದ್ದಾರೆ ಬ್ರೀಜಾ, ನೀವು ಡೈರೆಕ್ಟಾಗಿ ಬಂದು ಮಾತಾಡ್ಬೋದು. ಹಾಗೆ ನೀವು ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ಗಾಡಿ ಕಡೆ ಅಲಾಯ್ ಇದೆ, ಮತ್ತೆ fifty fifty five percent tyre condition ಇದೆ. ಯಾವುದೇ ಡೆಂಟಸ್ ಆಗಲಿ ಸ್ಕ್ರಾಚಸ್ ಆಗಲಿ ಯಾವಿಲ್ಲ ಗಾಡಿ. ನೀವು ಯಾರಾದರೂ ನೋಡ್ತಾ ಇದ್ದಾರೆ ಸ್ನೇಹಿತರೆ, ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ.
ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ
ಸೊ ಏನು ಪ್ರೈಸ್ ಮಾಡ್ತೀರಾ ಸರ್ ಇನ್ನೊಂದು ರೈಟ್ ಹೇಳೋದಾದ್ರೆ?
ಸರ್. ಸಿಕ್ಸ್ ಪಾಯಿಂಟ್ ಫೈವ್ ಮಾರ್ಕೆಟಲ್ಲೇ ಇಲ್ಲ ಸರ್ ಗಾಡಿ.
ಹಾಂ ಹಾಂ ಹೌದು.
ಡೀಸೆಲ್ ವೇರಿಯಂಟ್ ಅಲ್ಲಿ ಈ ತರ ಗುಡ್ ಕಂಡೀಷನ್ ವೆಹಿಕಲ್ ನಿಮ್ಗೆ ಸಿಗೋದೇ ತುಂಬಾ ಕಷ್ಟ.
ಹಾಂ ಸರ್. ಓಕೆ ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ರೆ ಒಂದು ಸಿಕ್ಸ್ ಗಾಡಿ ಒಂದ ಬ್ರೀಜಾ ಒಂದಲ್ಲ ಅಂದ್ರೆ ಎರಡು ಗಾಡಿ ಇದೆ, ನೀವು ಕಲೆಕ್ಷನ್ ಇದೆ. ಯಾರು ಬಂದು ನೋಡೋದ್ರಿಂದ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ನಾವು ಹೇಳ್ಬೋದು ಸರ್.
ಬೆಸ್ಟ್ ಪ್ರೈಸಲ್ಲಿ ಮುಗಿಸ್ಕೊ ಸರ್ ಮಾರುತಿಲಿ Very good mileage ಇರುವಂತ ಚಿಕ್ಕ ಗಾಡಿ, ಹ್ಯಾಚ್ ಬ್ಯಾಕ್ ಗಾಡಿ sir, Baleno sir, Delta variant, single owner ಗಾಡಿ ಸರ್.
ಹಾಂ sir. Okay sir. Okay okay ಸಿಂಗಲ್ ಓನರ್ ಗಾಡಿ. Yes sir.
Sir ಇದು ಬಲಿನೋದಲ್ಲಿ ನಿಮಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಬರೀ ಪೆಟ್ರೋಲ್ ವೇರಿಯಂಟ್ಗಳೇ ಸಿಗೋದು.
Yes sir.
So ಇದು ಡೀಸೆಲ್ ವೇರಿಯಂಟು, ಸಿಂಗಲ್ ಓನರು, ತುಂಬಾ ಕಮ್ಮಿ ನಿಮಗೆ ಸಿಗೋದು ಮಾರ್ಕೆಟಲ್ಲಿ.
Okay sir. Okay.
ಎಂಬತ್ತೆರಡು ಸಾವಿರ ಶೋರೂಮ್ ಹಿಸ್ಟ್ರಿ ಸರ್ ಗಾಡಿ ಓಡಿರೋದು.
Eighty two thousand kilometer driven. Yes sir.
ಹಾಂ sir. Sir six fifty ಹೇಳ್ತಾ ಇದ್ದೀವಿ, Final to final six lakhs ಮುಗಿಸ್ಕೊಡ್ತೀನಿ sir.
Okay. So five hundred ರೂಪಾಯಿನ ಸಿಕ್ಸ್ ಆಗ್ತಾ ಇದೆ. ನೆಕ್ಸ್ಟ್ ನೀವು ನೋಡ್ತಾ ಇರೋ ಬೊಲೆನೋ ಫ್ರೆಂಡ್ಸ್, ಯಾರಾದರೂ ನೋಡ್ತಾ ಇದ್ದಾರೆ, ವೆರಿ ಗುಡ್ ಗಾಡಿ, ತುಂಬಾನೇ ವೆಲ್ ಮೇಂಟೈನ್ ಗಾಡಿ ಅಂತಾನೆ ಹೇಳ್ತಾ ಇದ್ದಾರೆ. ಸಿಂಗಲ್ ಓನರ್. ಹಾಗೆ ಯಾರಾದರೂ ನೋಡ್ತಾ ಇರೋ ಸ್ನೇಹಿತರೆ ಬಂದು ಮಾತಾಡೋದ್ರಿಂದ ಒಂದು ಬೆಸ್ಟ್ ಆಗೋದು. ಇದಕ್ಕೇನಾದ್ರು ಸರ್ ಲೋನ್ ಎಷ್ಟಾಗುತ್ತೆ ಗಾಡಿಗೆ?
ಸರ್ ಫೈವ್ ಲ್ಯಾಕ್ಸ್ ಆರಾಮಾಗಿ ಲೋನ್ ಆಗುತ್ತೆ ಸರ್.
ಸೊ ಆರಾಮಾಗಿ ಫೈವ್ ಲ್ಯಾಕ್ ಆಗುತ್ತೆ. ನಿಮ್ಮ ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ loan, so ಒಳ್ಳೆ ಲೋನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ.
One lakh down payment
ಯಾರಾದರೂ ಬಂದು ನೋಡೋದ್ರಿಂದ ನೀವು ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಂತ ನಾವು ಹೇಳ್ಬೋದು ಸರ್.
sir. ನಮ್ಮ ಮಂಜುನಾಥ ಕಾರ್ಲಿಂಗ್ಸ್ ಅಲ್ಲಿ ಸ್ಪೆಷಲಿ ನಾಲ್ಕು polo, ನಾಲ್ಕು ವೇರಿಯಂಟು, ಲೋ ಸೆಗ್ಮೆಂಟ್ ಇಂದ ಹೈ ಸೆಗ್ಮೆಂಟ್ ವರ್ಗು.
ಹಾಂ ಸರ್. Okay. Yes sir. ಓಕೆ. Yes sir.
So ನಿಮಗೆ ನಾಲ್ಕು ಫೀಚರ್ಸ್ ಇದೆ, ನಾಲ್ಕು Colour ಅಲ್ಲಿ ಇದೆ.
Okay. Okay sir.
ನೋಡ್ಬೋದು, ಒಂದು polo collection ಫ್ಯಾನ್ಸಿಯಾಗಿ ಮಡಗಿದೀವಿ sir.
Yes sir. Fancy, nice sir. Sir, ಈ ಗಾಡಿ ಬಗ್ಗೆ, ರೆಡ್ ಗಾಡಿ ಹೇಳೋದಾದ್ರೆ?
ಸರ್ ರೆಡ್ ಗಾಡಿ two thousand fourteen model, Highline top fully top end ಗಾಡಿ, Single owner sir ಗಾಡಿ.
Okay sir. Okay. ಹಾಂ sir. Single owner. Yes sir.
ಬರೀ ಏಯ್ಟಿ ಫೈವ್ ತೌಸಂಡ್ ಓಡಿದೆ ಸರ್ ಗಾಡಿ.
Just eighty five thousand kilometer driven. Yes sir.
ಹಾಂ ಸರ್.
Sir, ಹಾಗೆ ಇಂಟೀರಿಯರ್ ನೋಡೋ, ಇಂಟೀರಿಯರ್ ಅದು ತುಂಬಾ ವೆಲ್ ಮೇಂಟೈನ್ ಇಂಟೀರಿಯರ್ ಇದೆ ಸ್ನೇಹಿತರೆ. ಸೊ ಹಾಗೆ ನೀವು ಇಂಟೀರಿಯರ್ ನೋಡ್ತೀನಿ ಅಂದರೆ ಸ್ನೇಹಿತರೆ, ತುಂಬಾನೇ ನೋಡಿ ನೋಡ್ತಾ ಇರ್ಬೋದು. ಇಂಟೀರಿಯರ್ ತುಂಬಾನೇ well maintain, leather seat ಇದೆ, ತುಂಬಾನೇ ವೆಲ್ ಮೇಂಟೈನ್ ಇಂಟೀರಿಯರ್ ಅಂತಾನೆ ಹೇಳ್ಬೋದು.
Leather seats
ಸರ್, ಪ್ರೈಸ್ ಏನು ಮಾಡ್ತೀರಾ ಹೇಮಂತ್ ಸರ್?
ಸರ್. ಇದು ಫೈವ್ ಲ್ಯಾಕ್ಸ್ ಕೋಟ್ ಮಾಡ್ತಾ ಇದೀವಿ sir.
So five lakh quote ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಅದು ಏನಾದ್ರು ನೆಗೋಷಿಯಬಲ್ ಇದೆಯಾ?
ಆಷಾಢ ಸ್ಪೆಷಲ್ ನಮ್ಮ ಪೋಲೋ ಈ red colour single owner ಬರೀ ನಾಲ್ಕೂವರೆ ಲಕ್ಷ ಕೊಡ್ತೀನಿ sir.
ಹಾಂ ಸರ್. ಹಾಂ ಹಾಂ Yes sir. Just four lakh fifty thousand ಹೇಳ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇದು ಚೆರಿ ಕಲರ್ ಅನ್ಬೋದು, ಚೆರಿ ರೆಡ್ ಅಂತಾನೆ ಹೇಳ್ಬೋದು.
ಹೌದು ಸರ್, ಚೆರ್ರಿ ರೆಡ್.
ಯಾರಾದ್ರೂ ಸ್ನೇಹಿತರು ನೋಡ್ತಾ ಇದ್ರೆ, ನೀವು ಡೈರೆಕ್ಟ್ ಆಗಿ ಯಾರಾದ್ರೂ ಪೋಲೋ ಲವರ್ ಇದ್ರೆ ಡೈರೆಕ್ಟ್ ಆಗಿ ಒಂದು ಒಳ್ಳೆ ಕಲೆಕ್ಷನ್ ಇದೆ ಅಂತಾನೆ ಹೇಳ್ಬೋದು.
ಹಾಂ sir.
ಹಾಗೆ ಮತ್ತೊಂದಿದೆ, ಇದ್ಯಾವ sir colour?
Sir grey colour eleven model sir ಇದು, Second owner ಗಾಡಿ, ಇದು ಹೈಲೈನೇ ಸರ್.
Grey colour. ಇದ್ರ ಬಗ್ಗೆ ಹೇಳ್ಬೋದಾ? Eleven model. Yes sir. Second owner ಗಾಡಿ. ಸೊ ಇದು ಐಲ್ಯಾಂಡ್. ನೀವು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ತುಂಬಾನೇ ವೆಲ್ ಮೇಂಟೈನ್ ಗಾಡಿ ಅಂತಾನೆ ಹೇಳ್ಬೋದು ಸರ್. ಹಾಗೆ ಇಂಟೀರಿಯರ್ ಬಗ್ಗೆ ಫೀಚರ್ ಹೇಳೋದಾದ್ರೆ?
ಸರ್ ಇಂಟೀರಿಯರ್ ಸೀಟ್ಸ್ ನೋಡಿ ಸರ್, ಮ್ಯಾಚಿಂಗ್ ಆಫ್ ಲೆದರ್ದು, white with grey.
ಹಾ, White with, so ನೀವು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ವೈಟ್ ವಿತ್ ಗ್ರೇ ಇದೆ ಕಲರ್. ಇಂಟೀರಿಯರ್ ತುಂಬಾನೇ ಚೆನ್ನಾಗಿದೆ ಸರ್. ಏನ್ ಪ್ರೈಸ್ ಮಾಡ್ತೀರಾ ಗಾಡಿದು?
Sir three lakh seventy five thousand ಅಂತ ನಾವು ಕೋಟ್ ಮಾಡಿರೋದು, but three lakh thirty thousand final to final ಕೊಟ್ಬಿಡ್ತೀನಿ sir.
Okay. Three lakh thirty thousand ಹೇಳ್ತಿದ್ದಾರೆ ಸ್ನೇಹಿತರೆ. ಇದು diesel variant.
Diesel variant,
ಯಾರಾದರೂ ಹಾಗೆ ನೋಡ್ತಾ ಇದ್ರೆ ಡೈರೆಕ್ಟ್ ಆಗಿ ಬಂದು ನೋಡ್ಬೋದು. ಟೈರ್ ಕಂಡೀಷನ್ ತುಂಬಾನೇ ninety nine percent tyre condition ಇದೆ, ಅಲಾಯ್ ವೀಲ್ ಇದೆ. ಹಾಗೆ ಸ್ನೇಹಿತರೆ, ಯಾರಾದರೂ ನೋಡ್ತಾ ಇದ್ರೆ ಬಂದು ಶೋರೂಮ್ ಮಾತ್ರ ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಲ್ವಾ sir?
very best price sir. ನಾನು ಹೇಳಿ ಸರ್, ಇದು Highline two thousand nineteen model, Highline plus sir, diesel ಗಾಡಿ ಸರ್.
ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ? ಹಾಂ sir. Yes sir. ಡೀಸೆಲ್ ಗಾಡಿ. Yes sir.
ಹಾಂ, Second owner, ಎಪ್ಪತ್ತೈದು ಸಾವಿರ ಓಡಿದೆ sir.
Okay. So seventy five thousand kilometer driven. Yes sir. Sir ಏನು?
ಎಂಟು ಲಕ್ಷ ಕ್ಲೋ ಪ್ರೈಸಿಂಗ್ ಕೋಟ್ ಮಾಡಿದ್ದೀವಿ.
ಓಕೆ.
ಸೆವೆನ್ ಪಾಯಿಂಟ್ ಫೋರ್ ಫೈವ್ಗೆ ಇದನ್ನ ಫೈನಲ್ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಸೆವೆನ್ ಪಾಯಿಂಟ್ ಫೋರ್ ಫೈವ್ಗೆ ಫೈನಲ್ ಮಾಡ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ಹಾಗೆ ನೋಡ್ತಾ ಇದ್ರೆ, ನೀವು ಡ್ಯುಯಲ್ ಕಲರ್ ಪೋಲೋ ಯಾರಾದ್ರು ನೋಡ್ತಾ ಇದ್ರೆ ಡೈರೆಕ್ಟ್ ಆಗಿ ಬಂದು ಮಾತಾಡಿದ್ರೆ ಇದು ಕೂಡ ಒಂದು ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ನಾವು ಹೇಳ್ಬೋದು.
Right sir.
ಹುಡುಗರು ಪೋಲೋ ತುಂಬಾ ಇಷ್ಟಪಡ್ತಾರೆ.
ಹಾಂ ಸರ್.
ಆದರೆ ಸೊ ಬಜೆಟ್ ವೈಸಲ್ಲಿ ನೋಡ್ತಾ ಇರೋರ್ಗೆ Ten model, eleven manufacture, so two point seven five lakhs final ಕೊಡ್ತೀನಿ sir.
Yes sir. Ten model, eleven manufacture sir. Two point seven two point ಸೆವೆನ್ಗೆ final ಮಾಡ್ತಿದ್ದಾರೆ ಸ್ನೇಹಿತರೆ.
Petrol variant
ನೀವು ನೋಡ್ತಾ ಇರ್ಬೋದು, ತುಂಬಾನೇ ವೆಲ್ ಮೇಂಟೈನ್ ಗಾಡಿ. ಇಂಟೀರಿಯರ್ ಕೂಡ ತುಂಬಾನೇ ಮೆತ್ತು, ಮತ್ತೆ ಬಾಡಿ ಯಾವುದೇ ಡೆಂಟಲ್ಸ್ ಅಲ್ಲಿ ಸ್ಕ್ರಾಚಸ್ ಇಲ್ಲ. ಅಲಾಯ್ ವೀಲ್ ಇದೆ, ನೀವು ನೋಡ್ತಾ ಇರ್ಬೋದು. ಸರ್, ಫೈನಲ್ ಟು ಫೈನಲ್ ಏನು ರೇಟ್ ಮಾಡ್ತೀರಾ?
sir, two sixty final sir.
Two sixty final ಮಾಡ್ತಿದ್ದಾರೆ. ಯಾರಾದರೂ ನೋಡ್ತಾ ಇರೋ ಸ್ನೇಹಿತರೆ ಪೋಲೋ
ಒಂದು ಆಲ್ಟೋ ಬರಲ್ಲ ಸರ್, ಅಂಥದ್ರಲ್ಲಿ ನಾನು ಪೋಲೋ ಕೊಡ್ತಾ ಇದ್ದೀನಿ
ಸರ್, ಗ್ರೇಟ್ ಸರ್. ಯಾರಾದ್ರು ಒಂದು ಆಸರ ಸೇಲ್ಸ್ ಒಂದು ಒಳ್ಳೆ ಆಫರ್ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರಾದರೂ ನೋಡ್ತಾರೆ, ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಬಗ್ಗೆ ಹೇಳೋದಾದ್ರೆ?
sir. Renault Pulse two thousand twelve model, second owner, push button start sir.
ಹಾಂ sir. Yes sir. Push button start, yes sir.
Low segment ಅಲ್ಲಿ ತುಂಬಾ ಕಮ್ಮಿಲಿ ಹುಡುಕ್ತಾ ಇರುವಂಥದ್ದು ಒಂದು ಒಳ್ಳೆ ಫ್ಯಾಮಿಲಿ ಹ್ಯಾಚ್ ಬ್ಯಾಕ್ ಗಾಡಿ, ಡೀಸೆಲ್ ವೇರಿಯಂಟ್ ಸರ್.
ಹಾಂ ಸರ್.
ಈ ಹ್ಯಾಚ್ ಬ್ಯಾಕ್ ಅಲ್ಲಿ ನಿಮಗೆ ಡೀಸೆಲ್ ವೇರಿಯಂಟ್ ಸಿಗಲ್ಲ.
ಹಾಂ ಹಾಂ
ಸೊ ಡೀಸೆಲ್ ವೇರಿಯಂಟ್ ಗಾಡಿ ಸರ್.
ಡೀಸೆಲ್.
ಎಂಬತ್ತು ಸಾವಿರ ಗಾಡಿ ಓಡಿದೆ.
So eighty thousand kilometer driven, yes sir.
Three fifty quote ಮಾಡ್ತಾ ಇದೀವಿ, final three point two five ಕೊಟ್ಬಿಡ್ತೀನಿ sir.
Okay. So final three point two five ಹೇಳ್ತಿದ್ದಾರೆ ಸ್ನೇಹಿತರೆ.
Two five
ಯಾರಾದರೂ ಹಾಗೆ ಸ್ನೇಹಿತರೆ ನೋಡ್ತಾ ಇದ್ದಾರೆ, ಒಂದು ಗಾಡಿ ಬೆಂಗಳೂರು ಸಿಟಿಗೆ ಒಂದು ಚಿಕ್ಕ ಗಾಡಿ ಯಾರು ನೋಡ್ತಾ ಇದ್ದಾರೆ, ನೀವು ಡೈರೆಕ್ಟಾಗಿ ಬಂದು ಮಾತಾಡೋದ್ರಿಂದ. ಸರ್, ಏನು ಮೈಲೇಜ್ ಕೊಡುತ್ತೆ ಗಾಡಿ ಇದು?
ಸರ್, ಮೇಲೆ ಟ್ವೆಂಟಿ ಪ್ಲಸ್ ಬರುತ್ತೆ ಸರ್.
ಟ್ವೆಂಟಿ ಪ್ಲಸ್ ಬರುತ್ತೆ. ಯಾರಾದರೂ ಸ್ನೇಹಿತರೆ ನೋಡ್ತಾ ಇದ್ದಾರೆ, ಬಂದು ನೋಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಂತ ನಾವು ಹೇಳ್ಬೋದು.
Sir grey colour, two thousand fourteen model, second owner, ninety thousand ಗಾಡಿ ಓಡಿದೆ sir.
ಹಾಂ ಹಾಂ okay Yes sir. Interior ಕೂಡ well maintain interior, leather seat ಇದೆ. ನೀವು ನೋಡ್ತಾ ಇರ್ಬೋದು, ತುಂಬಾನೇ ವೆಲ್ ಮೇಂಟೈನ್ ಇಂಟೀರಿಯರ್ ಇದೆ sir. Owner sir?
Second owner sir.
Second owner. ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
Sir final to final ನಾನು ಫೋರ್ ಲ್ಯಾಕ್ ತರ್ಟಿ ತೌಸಂಡ್ ಅನ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ಕೊಡ್ತೀನಿ sir.
Four lac thirty thousand ಅಂತ ಹೇಳ್ತಿದ್ದಾರೆ, ಅದು ಕೂಡ ನೆಗೋಷಿಯಬಲ್ ಸ್ನೇಹಿತರೆ. ಯಾರಾದರೂ ನೋಡ್ತಾ ಇದ್ರೆ ರಿಟ್ಸ್ ಡೈರೆಕ್ಟ್ ಆಗಿ ಬಂದು ಮಾತಾಡಿ, ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಂತ ನಾವು ಹೇಳ್ಬೋದು.
ಸರ್ ಮಾರುತಿಲಿ ತುಂಬಾ ಫೇವ್ರೇಟ್ ಆಗಿರೋ ಗಾಡಿ ಫ್ಯಾಮಿಲಿ ಅವ್ರಿಗೆ.
Yes sir.
Height ವೈಸಲ್ಲೂ ಬರುತ್ತೆ, ಅಗಲಾನು ಬರುತ್ತೆ ನೋಡಿ ಇದು ಗಾಡಿ.
ಓಕೆ. ಹಾಂ sir.
ಒಂದು ಸ್ಕ್ರಾಚಸ್ ಇಲ್ಲ ಗಾಡೀಲಿ. Two thousand twelve model, second owner, eighty thousand kilometres driven ಆಗಿದೆ ಸರ್ ಗಾಡಿ.
Okay. Yes sir. Okay sir. Owner sir?
Sir owner second owner
Second owner. Interior ನೀವು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ತುಂಬಾನೇ ವೆಲ್ ಮೇಂಟೈನ್ ಇಂಟೀರಿಯರ್ ಇದೆ. ಹಾಗೇನೇ ಸೊ ಟೈರ್ ಕಂಡೀಷನ್ ನೋಡ್ಬೋದು, new brand tyres tyre tyres ಇದೆ. ಯಾವುದೇ ಡೆಂಟಲ್ಸ್ ಎಲ್ಲ ಸ್ಕ್ರಾಚಸ್ ಇಲ್ಲ. ಫೈನಲ್ ಪ್ರೈಸ್ ಏನು ಹೇಳ್ತೀರಾ ಸರ್ ಗಾಡಿಗೆ?
sir, two lakh eighty thousand final sir.
Two lakh eighty thousand final ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ಹಾಗೆ ವ್ಯಾಗನರ್ ನೋಡ್ತಾ ಇದ್ರೆ ನೀವು ಡೈರೆಕ್ಟ್ ಆಗಿ ಒಂದು ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು ನಿಮಗೆ.
Sir Maruti eight hundred ಯಾರಾದರೂ ಫ್ಯಾನ್ಸ್ ಇದ್ರೆ single owner, two thousand thirteen model ಕೊಡ್ತೀನಿ sir.
ಹಾಂ ಸರ್. Okay. Two thousand thirteen model, yes sir.
ಹಾ, ಇದರಲ್ಲಿ ಸ್ಪೆಷಲ್ ಫೀಚರ್ಸ್ ಒಂದು ಹೇಳ್ತೀನಿ.
Yes sir.
ಒಂದು ಲಕ್ಷ ಮೂವತ್ತು ಸಾವಿರ ಲೋನೇ ಮಾಡ್ಕೊಡ್ತೀನಿ ಈ ಗಾಡಿಗೆ, ಲೋನೇ ಮಾಡ್ಕೊಡ್ತೀನಿ ಸರ್.
ಒಂದ್ ಲಕ್ಷ ಮೂವತ್ತು ಸಾವಿರ ಲೋನೇ ಆಗುತ್ತೆ ಈ ಗಾಡಿಗೆ. ಹಾಂ ಸರ್.
ಆಮೇಲೆ ಇದು ಓಡಿರೋದು ತೊಂಬತ್ತು ಸಾವಿರ, Showroom history, Service ಕೂಡ ತ್ರೀ ಡೇಸ್ ಆಗಿದೆ ಸರ್ವಿಸ್ ಆಗಿ.
okay. Showroom history. ಓಕೆ.
ಬ್ರ್ಯಾಂಡ್ ನ್ಯೂ ಸಸ್ಪೆನ್ಷನ್, brand new tyres.
ಹಾಂ sir. Okay ಸ್ನೇಹಿತರೆ, ನೀವು ನೋಡ್ತಾ ಇದ್ದಾರಲ್ಲ, ಗಾಡಿ ಬ್ರ್ಯಾಂಡ್ ನ್ಯೂ ಇರುತ್ತೆ, ಇನ್ಸೂರೆನ್ಸ್ ಇದೆ, ಮತ್ತೆ ಸಸ್ಪೆನ್ಸ್ ಸಸ್ಪೆನ್ಷನ್ಸ್ ಇದೆ, ಮತ್ತೆ ನೀವು ನೋಡ್ತಾ ಇರ್ಬೋದು ಎ ಸಿ ಇದೆ ಗಾಡೀಲಿ. ನೀವು ಇಂಟೀರಿಯರ್ ಕೂಡ ತುಂಬಾನೇ ಚೆನ್ನಾಗಿದೆ ಸರ್. ಇನ್ನೊಂದು ಪ್ರೈಸಲ್ಲಿ ಸರ್ ಗಾಡಿಗೆ?
Sir final to final one eighty sir.
So final to one one eighty ಆಗ್ತಾ ಇದೆ. ಯಾವುದು ಹೊಸ ಸ್ಪೆಷಲ್ ನಮ್ಮ ಚಾನಲ್ಗೋಸ್ಕರ ಯಾರಾದ್ರು ಸಬ್ಸ್ಕ್ರೈಬರ್ ಮಾಡ್ಕೊಂಬಂದ್ರೆ ಒಳ್ಳೆ ಪ್ರೈಸ್ ಮಾಡ್ಕೊಡಿ ಸರ್ ಇನ್ನ.
ಅದು ಆಷಾಢ ಸ್ಪೆಷಲ್ ನಿಮಗೋಸ್ಕರ ಇಪ್ಪತ್ತು ಸಾವಿರ ಲೆಸ್ಸು. ಹೌದು ಸರ್,
ಓಕೆ ಸ್ನೇಹಿತರೆ, ಯಾ ಈ ಗಾಡಿ ನೋಡ್ತಾ ಇದ್ರಲ್ಲ, ಗಾಡಿ ತಗೊಂಡ್ರೆ ನಿಮ್ಗೆ ಯಾವುದೇ ಒಂದು ಒಂದು ರೂಪಾಯಿ ಖರ್ಚಿಲ್ಲ, ಹಾಗೆ ನೀವು ತಗೊಂಡು ಹೋಗ್ಬೋದು.
ಖಂಡಿತ ಸರ್,
ಯಾರಾದರೂ ನೋಡ್ತಾ ಇದ್ರೆ ಆಲ್ಟೋ ಏಯ್ಟ್ ಹಂಡ್ರೆಡ್ ಡೈರೆಕ್ಟಾಗಿ ಬಂದು ಮಾತ್ರ ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಲ್ವಾ ಸರ್?
ಖಂಡಿತ ಸರ್, ಖಂಡಿತ ಸರ್.